ನಿಜ ಹೇಳಬೇಕು ಅಂದರೆ ಈ ಫಿಲ್ಮ್ ಇಂಡಸ್ಟ್ರಿ ಅವ್ರದ್ದು ಇದೆಯಲ್ವ, ಅವರು ಅಂದರೆ ಬ ಈಗೇನು ನಾವು ಅನ್ ಇಲ್ಲಿ ಬಂದ ಮೇಲೆ ನಾನು ಅಂದರೆ ನಮ್ಮ ಬೆಳೆದ ಮೇಲೆ ನಾವೇನು ನೋಡ್ತಾ ಇದೀವಿ ಅಂದರೆ, ಬೆಳೆದು ಅಂದರೆ ಏಜ್ ವೈಸ್ ನಾವು ದೊಡ್ಡವರಾದ್ಮೇಲೆ ಇಲ್ಲಿ ನೋಡಿದಾಗ ಓ ಇಷ್ಟು ದೊಡ್ಡ ಸ್ಟಾರ್ಸು, ಈಗ ಜಿ ವಿ ಅಯ್ಯರ್ ಇರ್ಬೋದು,
ಹ್ಮ್. ಹ್ಮ್.
ಅಣ್ಣವ್ರು ಇರ್ಬೋದು, ಎಲ್ಲ ಬಂದರೆ ಮನೇಲಿ ನಮ್ಮದೊಂದು ದೇವಸ್ಥಾನ ಇತ್ತು ಚೆನ್ನೈಲಿ, ದೊಡ್ಡ ದೇವಸ್ಥಾನ.
ಓಕೆ. ಅಲ್ಲಿ ಚೆನ್ನೈಯಲ್ಲಿ. ಓಕೆ. ಹ್ಮ್.
ಸಾಧಾರಣ ಅಲ್ಲೇ ಎಲ್ಲ ಸೇರೋದು.
ಹ್ಮ್.
ಅಟ್ಲೀಸ್ಟ್ ಒಂದು ಹದಿನೈದು ದಿನಕ್ಕೋ ತಿಂಗಳಿಗೋ ಒಂದು ಸಲ ಪಾರ್ವತಮ್ಮ ಅವರಾಗಲಿ ಅಣ್ಣವರಾಗಲಿ ಬಂದೇ ಬರೋರು.
ಹ್ಮ್. ಓಕೆ.
ಈ ಇವರೆಲ್ಲ ಶಿವಣ್ಣ ಎಲ್ಲ ನನ್ನ ತಮ್ಮನ ಕ್ಲೋಸು, ತುಂಬ ಕ್ಲೋಸ್, ಎಲ್ಲ ಕ್ಲಾಸ್ಮೇಟ್ಸ್ ಅವರು.
ಓಕೆ. ಓಹ್! ಹಂಗೆ. ಹಾಂ. ಹ್ಮ್, ಹ್ಮ್, ಹ್ಮ್.
ನಂದು ನಾನು ಸಾಧಾರಣ ಅಂದರೆ ಈ ಏಜ್ ಗ್ರೂಪ್ ಆ ಇವ್ರ ಜೊತೆಲೆಲ್ಲ ಜಾಸ್ತಿ ಇದು ಮಾಡ್ಕೊಂಡಿಲ್ಲ, ಬಟ್ ಪರಿಚಯ ಇತ್ತು, ಮ್ಯೂಚುವಲ್ ಇದು ಅವರು ಇದು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಬಟ್ ಶ್ಯಾಮಿಗೆ ಭಾಳ ಇದಿತ್ತು,
ಹ್ಮ್, ಹ್ಮ್, ಹ್ಮ್. ಕಾ ಕಾಂಟ್ಯಾಕ್ಟ್ ಆ್ಯಂಡ್ ಹ್ಮ್.
ಅಂದ್ರೆ ಡೇ ಇದು ಡೇ ಡೈಲಿ ಇದು ಒಡನಾಟ ಜಾಸ್ತಿ ಅವರಿಗೆ.
ಹ್ಮ್, ಹ್ಮ್. ಒಡನಾಟ ಜಾಸ್ತಿ. ಹ್ಮ್, ಹ್ಮ್, ಹ್ಮ್.
ಆಮೇಲೆ ಇವರೆಲ್ಲ ಮನೆಗೆ ಆಲ್ಮೋಸ್ಟ್ ಬರೋರು. ನಮ್ಗೆ ಒಬ್ಬರು ಇನ್ನೊಬ್ಬರು ಸಂಬಂಧಿಕರು, ಈಗ ಒಂದು ಅಂಕಲ್ ಅಂತ ಲೆವೆಲ್ ನಮ್ಗೆ ಇವ್ರು ಸ್ಟಾರು, ಅಷ್ಟು ದೊಡ್ಡದು ಇದು ಅಂದರೆ ಹಾಂ ಡೈಲಿ ಅಂತಲ್ಲ, ಅವ್ರಂದ್ರೆ ಅವ್ರು ನಮ್ಮನ್ನು ನೋಡ್ಕೊಳ್ಳೋ ರೀತಿ ಆಗಲಿ ಇದಾಗಲಿ ನಮ್ಗೆ ಅದು ಗೊತ್ತೇ ಆಗ್ತಿರ್ಲಿಲ್ಲ.
ಹೌದು, ಹೌದು. ಹ್ಮ್, ಹ್ಮ್. ಡೈಲಿ ನೋಡ್ತಾ ಇದ್ರಿ, ಆ ಬಾಂಧವ್ಯ ಇತ್ತು. ಹಾ. ಹಾ, ಹಾ, ಹಾ. ರೈಟ್. ಓಕೆ.
ಹೊರಗಿನ ಪ್ರಪಂಚಕ್ಕೆ ಬಂದು ಅದು ಇಲ್ಲಿ ಬಂದು ನೋಡಿದ್ಮೇಲೆ ಅಯ್ಯೋ ಇಷ್ಟು ದೊಡ್ಡ ಸ್ಟಾರ್ ಅವರು ಅಂತೇಳಿ ನಮಗೆ
ಹ್ಮ್. ಅಂದ್ರೆ ಅಂದ್ರೆ ಈ ಕರ್ನಾಟಕದಲ್ಲಿ ಗೊತ್ತಿರಲಿಲ್ಲ ನಿಮ್ಗೆ. ಅಲ್ಲಿ ಮಾತ್ರ ನೀವು ನೋಡ್ತಾ ಇದ್ರಿ.
ಹಾಂ ಆ ಥರ.
ಹಾ. ಓಕೆ.
ಈವನ್ ಮಕ್ಕಳ ಸೇನೆ ಆ್ಯಕ್ಟ್ ಮಾಡೋವಾಗಲೂ ವಿಷ್ಣು ಅವರು ಬಂದ್ಬಿಟ್ಟು ಆಲ್ರೆಡಿ ತುಂಬ ದೊಡ್ಡ ಸ್ಟಾರ್.
ಹ್ಮ್.
ಅಫ್ಕೋರ್ಸ್ ಅವ್ರದ್ದು ನಾಗರಾವು ನೋಡಿದ್ದೆ ನಾನು.
ಹ್ಮ್, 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 ಹ್ಮ್.
ಸ್ಟಾರ್ ಅಂದರೆ ಒಳ್ಳೆ ಸ್ಟಾರು ಅನ್ನೋದು ಗೊತ್ತಿತ್ತು, ಬಟ್ ಅದೇನದು ಸೂಪರ್ ಸ್ಟಾರ್ ಲೆವೆಲ್ ಇದೆಯಲ್ವ, ಅದು ಇವ್ರಿಗೆ ಅಂದರೆ ಆ ರೇಂಜಿನವರು ಅಂತೇಳಿ ನಮಗೆ ಅನಿಸ್ತಿರ್ಲಿಲ್ಲ ಆ ಚಿಕ್ಕ ವಯಸ್ಸಲ್ಲಿ.
ಹ್ಮ್. ಅಂದ್ರೆ ಈಗ ಒಂದ್ ಕಡೆ ಸರ್ ನೀವು ನೋಡ್ತಾ ಇದ್ರೆ ಅಲ್ಲಿ ನಿಮ್ಮ ಸುತ್ತಮುತ್ತ ಈಗ ಮನೇಲೇ ಆಹ್, ಪಂಡ್ರಿಬಾಯಿ ಅಮ್ಮ ಅವರು, ಮೈನಾವತಿ ಅಮ್ಮ ಅವರು, ಈ ಕಡೆ ರಾಜ್‌ಕುಮಾರ್ ಅವರು, ಈ ಕಡೆ ಕಲ್ಯಾಣ್ ಕುಮಾರ್ ಅವರು, ಉದಯ್ ಕುಮಾರ್ ಅವರು, ವಿಷ್ಣುವರ್ಧನ್ ಸರ್, ಅಂಬರೀಷ್ ಸರ್, ಆಹ್, ರವಿಚಂದ್ರನ್ ಸರ್, ಶಿವಣ್ಣ ಅವರು, ಆಮೇಲೆ ಶಿವಣ್ಣ ಅವರು, ಇವೆಲ್ಲವನ್ನ ನೋಡ್ತಾ ಇದ್ರಿ ನೀವು ಆ ಟೈಮಲ್ಲಿ.
ಹ್ಞೂ
ಸೊ ಎಲ್ಲರೂ ಹಿಂಗೆ ಸುತ್ತಾ ಇರ್ತಾ ಇದ್ರು. ಸೊ ಅಂದರೆ ಅವತ್ತಿನ ಸ್ಟಾರ್‌ಗಳನ್ನ ನೋಡ್ತಾ ಇದ್ದಾಗ, ಅವತ್ತಿನ ಚಿತ್ರರಂಗ ನೋಡ್ತಾ ಇದ್ದಾಗ ಹೆಂಗೆ ಅನಿಸ್ತಾ ಇತ್ತು ಸರ್ ನಿಮಗೆ?
ಆ ಏಜಲ್ಲಿ ನಮಗೇನು ಅನಿಸ್ತಿರ್ಲಿಲ್ಲ.
ಹ್ಮ್.
ನಮ್ಗಂದರೆ
ಹ್ಮ್.
ಅವ್ರವ್ರ ಕೆಲಸ ಅಂದರೆ ಇನ್ನೊಂದು ಇದು ಮಾಡ್ತಿದ್ರು ಅನ್ನೋದು ಮಾತ್ರ.
ಹ್ಮ್.
ಆಮೇಲೆ ನಮಗೆ ಕನ್ನಡ ಸಿನಿಮಾಗಳು ತುಂಬ ಲಿಮಿಟೆಡ್ ನೋಡಿದ್ದು, ಬಟ್ ಒಳ್ಳೊಳ್ಳೆ ಸಿನಿಮಾಗಳು ಬರೋದು.
ಹ್ಮ್, ಹ್ಮ್, ಹ್ಮ್.
ನಮ್ಗೆ ಏನಾಗೋದು ಅಂದರೆ ಅಲ್ಲೇ ಪ್ರೊಡಕ್ಷನ್ ಆಗಿ ಫಸ್ಟ್ ಕಾಪಿ ಇದು ಮಾಡೋರಲ್ಲ, ಪ್ರಿವ್ಯೂ ಹಾಕೋವಾಗ ನಾವು ಹೋಗಿ ನೋಡ್ತಿದ್ವಿ.
ಹ್ಮ್. ಹ್ಮ್.
ಹಾಗಾಗಿ ಆಗಿಂದು ಭಾಳಷ್ಟು ಸಿನಿಮಾಗಳನ್ನ ನೋಡಿದ್ದೀನಿ. ಆಮೇಲೆ ಮೇಯ್ನ್ ಅಂದರೆ ಉದಯ್ ಶಂಕರ್ ಅವರು,
ಹ್ಮ್. ಚಿ ಉದಯಶಂಕರ್ ಸರ್. ಹ್ಮ್.
ಅವರು, ಆರ್ ಎನ್ ಜೆ ಗೋಪಾಲ್ ಅವರು, ಜಿ ವಿ ಅಯ್ಯರ್, ಇವ್ರುಗಳ ಜೊತೆಲೆಲ್ಲ ನಾನು ತುಂಬ ಮಾತಾಡಿಕೊಂಡು ಇದು ಮಾಡ್ತಿದ್ದೆ. ಹಾಗಾಗಿ ನನಗೇನಾಯಿತು, ನಮ್ಮ ಮನೇಲಿ ಕೊಂಕಣಿ ಮಾತಾಡೋದು ನಾವು,
ಹ್ಮ್, ಹ್ಮ್.
ಹೊರಗಡೆ ಎಲ್ಲ ಅಲ್ಲಿ ತಮಿಳಲ್ಲಿ ಮಾತಾಡ್ತಿದ್ವಿ. ಬಟ್ ನಂಗೆ ಮಾತಾಡೋಕ್ಕೆ ಕನ್ನಡ ಶುದ್ಧವಾಗಿ ಬಂದಿದ್ದು ಇವ್ರುಗಳಿಂದ.
ಓಹ್! ಚಿ ಉದಯಶಂಕರ್ ಸರ್.
ಇದನ್ನು ಅಂದರೆ ಇವರು ಅಣ್ಣವರು ಅವ್ರುಗಳ ಜೊತೆಲೆಲ್ಲ ಕನ್ನಡದಲ್ಲಿ ಮಾತಾಡ್ತಿದ್ವಿ.
ಹ್ಮ್, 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 ಹ್ಮ್.
ನರಸಿಂಹರಾಜು ಅವರು,
ಓಹ್! ನರಸಿಂಹಣ್ಣ ಓಕೆ. ಹ್ಮ್.
ಸೊ ಇವರು ಎಲ್ಲ ಅಂದರೆ ಭಾಳ ಶುದ್ಧ. ಹನುಮಂತಾಚಾರ್ಯ ಅಂಥೇಳಿ ಅವ್ರದ್ದು ಅಂದರೆ ಅವ್ರನ್ನೆಲ್ಲ ನೋಡಿದಾಗ ನಮ್ಗೆ ಅಂದರೆ ಮನೆಗೆ ಬರೋರಲ್ಲ ಈ, ಇಲ್ಲಾಂದ್ರೆ ನಮಗೆ ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ ಮೈಸೂರು, ಅದೆರಡೇ ನಾವು ಬೇರೆ ಹಿಂಗೆ ಓಡಾಡ್ಕೊಂಡು ಬಂದಿರ್ಬೋದು, ಬಟ್ ಇನ್ನೂ ಗೊತ್ತಿರಲಿಲ್ಲ.
ಹ್ಮ್. ಹೌದು. ಹ್ಮ್.
ಈ ಉತ್ತರ ಕರ್ನಾಟಕ ಅಂತ ಒಂದಿದೆ, ಆ ಥರ ಒಂದು ಭಾಷೆ ಇದೆ ಅನ್ನೋದು ಕಲ್ ಗೊತ್ತಾಗಿದ್ದು ನನಗೆ ಇವರಿಂದಾಗಿ, ಹನುಮಂತಾಚಾರ್ಯರ ಮಾತಿಂದ.
ಹ್ಮ್. ಓಕೆ. ಹ್ಮ್.
ಸೊ ಇದರಲ್ಲೂ ಡೈಲೆಕ್ಟ್ಸ್ಗಳಿದ್ದಾವೆ, ಅದೆಲ್ಲ ಆಸಕ್ತಿ ಮೂಡಿಸಿದ್ದ.